ಮಹಿಷ್ಮತಿ ಸಾಮ್ರಾಜ್ಯದ ಚಕ್ರವರ್ತಿ ತೆಲುಗು ಸಿನಿಪ್ರಿಯರ ನೆಚ್ಚಿನ ಲೀಡರ್ ಇವತ್ತು ನಮ್ಮ ಜೊತೆಗಿದ್ದಾರೆ ನಾನೇ ರಾಜ ನಾನೇ ಮಂತ್ರಿ ಅಂತ ಮೀಸತ್ತಿರ್ತಾ ಇದ್ದಾರೆ ಅದು ಬೆಂಗಳೂರಿನಲ್ಲಿ ಇವತ್ತು ರಾಣಾ ಅವರು ನಮ್ಮ ಜೊತೆಗಿದ್ದಾರೆ ರಾಣಾ ಹೌ ಯು ವೆರಿ ವೆಲ್ ಥ್ಯಾಂಕ್ ಯು ಹೇಗೆ ಅನಿಸ್ತಾ ಇದೆ ಈ ಒಂದು ಸಕ್ಸಸ್ ರೇಟ್ ನೋಡ್ತಾ ಇದ್ದಾಗ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಹಿಟ್ ಆಗ್ತಾ ಬರ್ತಾ ಇದೆ ಅಟ್ ದ ಸೇಮ್ ಟೈಮ್ ಯು ಕೀಪ್ ಕಮಿಂಗ್ ಟು ಬ್ಯಾಂಗ್ಳೂರ್ ಲೀಡರ್ ಸಿನಿಮಾದಿಂದ ನೋಡಿದಾಗ ನಿಮ್ಮ ಒಂದು ಸಿನಿಮಾಗಳ ಒಂದು ಸ್ಟೋರಿ ಲೈನ್ಸ್ ನೋಡಿದಾಗ ಯು ಆರ್ ಆಲ್ವೇಸ್ ರೂಲಿಂಗ್ ದ ಸೊಸೈಟಿ ಯು ವುಡ್ ಲೈಕ್ ಟು ರೂಲ್ ದ ಸೊಸೈಟಿ ಸೊ ಈಸ್ ದೇರ್ ಎನಿ ಪ್ಲಾನ್ಸ್ ಟು ಕಮ ಫಾರ್ ದ ಪೊಲಿಟಿಕಲ್ ಲಾಟ್ ಆಫ್ ಐ ಲೈಕ್ so how jogendra character is uh, important in for your cinema career sir every film is important for my film career there is not one that's not important but uh, obviously this is a very new character that i played and it's a very complex one that i played i hope ಲೈಕ್ ದಿಸ್ ದಿಸ್ ಬಾಹುಬಲಿ ನಂತರ ಒಂದು ದೊಡ್ಡ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಅಂದರೆ ರಾಣಾ ಸಿನಿಮಾ ಅಂದಾಗ ಟೆಕ್ನಿಕಲಿ ತುಂಬ ಸೌಂಡಿಂಗ್ ಆಗಿರಬೇಕು ಸ್ಟೋರಿ ಲೈನ್ ತುಂಬ ಸ್ಟ್ರಾಂಗ್ ಇರಬೇಕು ಅಂತಕ್ಕಂಥದ್ದು ಸೊ ಇದರ ಒಂದು ಥಿಯೇಟ್ರಿಕಲ್ ಟ್ರೈಲರ್ ನೋಡಿದಾಗ ಇಟ್ಸ್ ಆಲ್ರೆಡಿ ರೀಚ್ ದ ಲೆವೆಲ್ ಲೆವೆಲ್ ಸೊ ವಾಟ್ ವಾಟ್ ಯು ಯು ಬಿಕಾಸ್ ದೇ ಫಿಲ್ಮ್ ಆರ್ ಇಸ್ ಬ್ರಿಜ್ ಆಫ್ ದೆ ನಿಮ್ಮ ಗ್ರ್ಯಾಂಡ್ ಫಾದರ್ ರಾಮನಾಯ್ಡು ಅವರ ಕಾಲದಿಂದನೂ ಕನ್ನಡ ಇಂಡಸ್ಟ್ರಿಗೆ ಕಾಂಟ್ರಿಬ್ಯೂಷನ್ ಇದೆ ನಾಲ್ಕು ಸಿನಿಮಾಗಳು ಮಾಡಿದ್ದಾರೆ ಕನ್ನಡಗೆ ಸೊ ನೀವು ಯಾವಾಗ ಮಾಡೋ ಪ್ಲಾನ್ ಇದಿಷ್ಟು ಬೆಂಗಳೂರಿನಲ್ಲಿರ್ತಕ್ಕಂಥ ಇರ್ತಕ್ಕಂಥ ರಾಣ ದಗುಪಾಟಿ ಅವರ ಮಂದಾಳ ಮತಗಳು ಕ್ಯಾಮ್ರಾ ಪರ್ಸನ್ ಬಾಲೇಶ್ ಜೊತೆ ಲಕ್ಷ್ಮೀನಾರಾಯಣ ಟಿವಿ ನೈನ್ ಬೆಂಗಳೂರು